ಆಶ್ರಮದಲ್ಲಿ ಜನ್ಮದಿನ ಆಚರಿಸಿಕೊಂಡ ಪ್ರೀತಮ್. ನಗರದ ಅಂಗವಿಕಲರ, ಅನಾಥರ ಮತ್ತು ವೃದ್ಧಾಶ್ರಮವಾದ suraksh seva samsthe ilkalದ ಅಮ್ಮ ಸೇವಾಶ್ರಮಕ್ಕೆ ಶ್ರೀಮತಿ ಮಧು ಶಿವಳ್ಳಿಯವರು ತಮ್ಮ ಮಗನ ಜನ್ಮದಿನದ ಪ್ರಯುಕ್ತ ಭೇಟಿ ನೀಡಿದ್ದರು. ನಂತರ ಪ್ರೀತಮ್ ಅವರು ಆಶ್ರಮದ ಹಿರಿಯ ಜೀವಿಗಳಿಗೆ ಸಿಹಿ ತಿನ್ನಿಸಿ ಅವರ ಆಶೀರ್ವಾದ ಪಡೆದರು.
ಎಲ್ಲರಿಗೂ ಸುಪ್ರಭಾತ. ಇವತ್ತ ಈ ಒಂದು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ನಮ್ಮ ಪ್ರೀತಮ್ ಶಿವಳ್ಳಿ ಅವರ ಒಂದು ಇಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಇವತ್ತು ಒಂದು ಎಲ್ಲ ವೃದ್ಧರ ಮಧ್ಯದಲ್ಲಿ ಆಚರಿಸ್ತಿರುವುದು ಒಂದು ಸಂತೋಷದ ಸಂಗತಿ. ಅವರ ಈ ಒಂದು ಆಶ್ರಮದಾಗ ಆಚರಿಸಬೇಕು ಅನ್ನುವಂಥ ಒಂದು ಮನೋಭಾವ ಇವತ್ತು ಸಮಾಜದಾಗ ಒಂದು ಮಾದರಿಯಾಗಿ ರೂಪ್ತೈತಿ. ಆ ದಿಶೆಯಲ್ಲಿ ನಮ್ಮ ಆಶ್ರಮದ ಎಲ್ಲ ಹಿರಿಯ ಜೀವಿಗಳ ಪರವಾಗಿ, ನಮ್ಮ ಆಡಳಿತ ಮಂಡಳಿ ಪರವಾಗಿ ಅವರಿಗೆ ಇಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ. ಧನ್ಯವಾದ.
ಅದೇ ತೆರನಾಗಿ ಶ್ರೀಮತಿ ಮಧು ಶಿವಳ್ಳಿಯವರು ಆಶ್ರಮದ ಹಿರಿಯ ಜೀವಿಗಳ ಜೊತೆ ಸ್ವಲ್ಪ ಸಮಯ ಕಳೆದರು. ಜನ್ಮದಿನದ ಕಾರ್ಯಕ್ರಮದಲ್ಲಿ ಶ್ರೀಮತಿ ಮಧು ಶಿವಳ್ಳಿ ಹಾಗೂ ಸದಾರವರು ಭಾಗವಹಿಸಿದ್ದರು. ನಂತರ suraksh seva samsthe ವತಿಯಿಂದ ಪ್ರೀತಮ್ ರವರಿಗೆ ಜನ್ಮದಿನದ ಶುಭಾಶಯ ಕೋರಲಾಯಿತು.